ಆಕಾಶವಾಣಿ ಹಾಸನ.
ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ. ಕೇಳಿ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ.
ಕೇಳುಗರಿಗೆಲ್ಲ ನಮಸ್ಕಾರ. ನಿಮಗೆಲ್ಲ ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಖಿನ್ನತೆ ಈ ಕುರಿತು ಮಾಹಿತಿ ಮಾಡಿಕೊಡಲಿದ್ದಾರೆ ಡಾಕ್ಟರ್ ತೇಜಸ್ವಿ ಪೃಥ್ವಿರಾಜ್. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಖಿನ್ನತೆ ಕುರಿತಂತೆ ಮಾಹಿತಿ ಮಾಡಿಕೊಡ್ಲಿಕ್ಕೆ ಡಾಕ್ಟರ್ ತೇಜಸ್ವಿ ಪೃಥ್ವಿರಾಜ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ ಅಮ್ಮ. ನಮಸ್ತೆ.
ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ತೆ
ಸರ್, ಮಾನಸಿಕ ಕಾಯಿಲೆಗಳಲ್ಲಿ ಒಂದು ಸ್ಟ್ರೆಸ್ ಅನ್ನೋದು ಬಹಳ ಜನ ಹೇಳ್ತಾರೆ, ಹಾಗೆ ಮುಂದುವರೆದಂತೆ ಖಿನ್ನತೆ ಕೂಡ. ಚಿಂತೆ, ಒತ್ತಡ ಇವೆಲ್ಲ ಸೇರಿದ ಮೇಲೆ ಖಿನ್ನತೆ ಆಗುತ್ತಾ, ಅಥವಾ ಖಿನ್ನತೆ ಅಂದ್ರೆ ಏನು ಅನ್ನೋದನ್ನ ತಿಳಿದುಕೊಂಡು ಮತ್ತೆ ನಾವು ಮಾತಾಡೋಣ.
ಓಕೆ, ಮೊದಲನೇದಾಗಿ ಮಾನಸಿಕ ಖಿನ್ನತೆ ಅಂತ ಅಂದರೆ ಕಲೆಕ್ಷನ್ ಆಫ್ ಸಿಂಪ್ಟಮ್ಸ್ ಅಂತ ಹೇಳ್ತೀವಿ. ಭಾಳಷ್ಟು ಗುಣಲಕ್ಷಣಗಳು ಸೇರಿ ಅದು ಮಾನಸಿಕ ಖಿನ್ನತೆ ಅಂತ ಹೇಳ್ತೀವಿ. ಭಾಳಷ್ಟು ಜನಕ್ಕೆ ಏನಾಗ್ಬಿಡುತ್ತೆ ಅಂತಂದರೆ ಮಾನಸಿಕ ಖಿನ್ನತೆ ಒಂದು ಪದವನ್ನು ತುಂಬ ಸಾಮಾನ್ಯವಾಗಿ ಯೂಸ್ ಮಾಡಿಬಿಡ್ತಾರೆ. ನನಗೆ ಇವತ್ತು ಬೇಜಾರಾಗಿದೆ, ನಾನು ಖಿನ್ನತೆಗೆ ಹೋಗ್ಬಿಟ್ಟಿದ್ದೀನಿ, ಡಿಪ್ರೆಷನ್ಗೆ ಹೋಗಿದ್ದಾರೆ ಅಂತ ಹೇಳ್ಬಿಡ್ತಾರೆ. ಇನ್ನು ಕೆಲವರು ಭಾಳಷ್ಟು ಡಿಪ್ರೆಷನಲ್ಲಿ ಇದ್ರೂ ನಾನು ಆರಾಮಾಗಿದ್ದೀನಿ ಅಂತ ಅಂದ್ಕೊಂಡ್ಬಿಟ್ಟಿರ್ತಾರೆ.
ಯಾಕೆ ಸರ್ ಹೀಗಾಗುತ್ತೆ?
ಇವಾಗ ಗುಣಲಕ್ಷಣಗಳು ಉದಾಹರಣೆಗೆ ಯಾವಾಗಲೂ ಬೇಜಾರಾಗಿರೋದು, ಅಪರೂಪಕ್ಕೆ ಸ್ವಲ್ಪ ಹೊತ್ತು ಬೇಜಾರಾಗೋದು ಸಹಜ. ಎಲ್ಲರೂ ಮನುಷ್ಯರು ಅಂತಂದಮೇಲೆ ಸ್ವಲ್ಪ ಹೊತ್ತು ಬೇಜಾರಾಗೋದು, ಕೆಲವು ಘಟನೆಗಳು ನಾವು ಅಂದ್ಕೊಂಡಾಗ ನಡೀದೇ ಇದ್ದಾಗ ಸ್ವಲ್ಪ ಹೊತ್ತು ಬೇಜಾರಾಗೋದು, ಸ್ವಲ್ಪ ಹೊತ್ತು ತುಂಬ ಚೆನ್ನಾಗಿ ನಾವು ಅಂದ್ಕೊಂಡಿದ್ದು ನಡೆದಾಗ ಖುಷಿಯಾಗೋದು, ಈ ಏರಿಳಿತಗಳು ಸಹಜ. ಆದರೆ ಯಾವಾಗ ಚೆನ್ನಾಗಿ ನಡೆದ್ರೂ ಜೀವನದಲ್ಲಿ ನಾವು ಚೆನ್ನಾಗಿದ್ರೂ, ಸುತ್ತಮುತ್ತ ಎಲ್ಲ ಚೆನ್ನಾಗಿದೆ ಸರ್, ಮನೇಲೆಲ್ಲ ಚೆನ್ನಾಗಿ ನೋಡ್ಕೊತಾರೆ, ಎಲ್ಲ ಸರಿಗಿದೆ, ಆದರೂ ಮನಸ್ಸಿಗೆ ಏನಕ್ಕೋ ಖುಷಿ ಇಲ್ಲ, ಖುಷಿ ಅನಿಸೋ ವಿಚಾರಗಳನ್ನ ಅನುಭವಿಸೋಕ್ಕಾಗ್ತಿಲ್ಲ, ಮುಂಚೆ ಎಲ್ಲ ರುಚಿಸ್ತಿದ್ವಂಥ ವಸ್ತುಗಳು ಇವಾಗ ರುಚಿಸ್ತಿಲ್ಲ. ಸೊ ಇದು ಮೂರು ಮುಖ್ಯ ಗುಣಲಕ್ಷಣಗಳು. ಇದ್ರ ಜೊತೆಗೆ ತುಂಬ ಸುಸ್ತಾಗೋದು.
ಕೆಲವರು ಯಾವಾಗಲೂ ಅಳು ಬರುತ್ತೆ ಅಂತೆಲ್ಲ ಹೇಳ್ತಾರೆ, ಯಾಕೆ ಹೀಗಾಗುತ್ತೆ?
ಹಾಂ, ಅದು ಅಕ್ಸೆಸರಿ ಸಿಂಪ್ಟಮ್ಸ್ ಅಂತ ಹೇಳ್ತೀವಿ. ಸೊ ಅತಿಯಾಗಿ ಯಾವಾಗಲೂ ಬೇಜಾರಾಗ್ತಿರೋದು, ತುಂಬ ಸುಸ್ತಾಗುತ್ತೆ ಸರ್, ಒಂದು ಸ್ವಲ್ಪ ಎದ್ದು ನಡೆಯೋದೇ ನಂಗೆ ದೊಡ್ಡ ಟಾಸ್ಕ್ ಆಗಿಬಿಟ್ಟಿದೆ, ನನ್ನ ಬೆಡ್ಡಿಂದ ಎದ್ದು ಬಾತ್ರೂಮ್ಗೆ ಹೋಗೋದೇ ದೊಡ್ಡ ಟಾಸ್ಕು ಅಂತ ಅನ್ಸೋದು. ಮತ್ತು ಮುಂಚೆ ಏನೇನು ನನಗೆ ರುಚಿಸ್ತಿತ್ತು, ಏನೇನು ತುಂಬ ಚೆನ್ನಾಗಿ ಅನಿಸ್ತಿತ್ತು, ಅದ್ಯಾವುದು ಇವಾಗ ಖುಷಿ ಅನ್ನಿಸ್ತಿಲ್ಲ, ದೈನಂದಿನ ಚಟುವಟಿಕೆನೂ ಖುಷಿ ಅನ್ನಿಸ್ತಿಲ್ಲ ಅನ್ಸೋದು. ಜೊತೆಗೆ ನೀವು ಹೇಳ್ದಂಗೆ ಆಹಾರ ಸೇರ್ತಿಲ್ಲ ಅನ್ಸೋದು, ಮತ್ತು ಎಲ್ಲ ನನ್ನಿಂದನೇ ಆಗ್ಬಿಟ್ಟಿದೆ ತಪ್ಪುಗಳು ಅಂತ ಅನ್ಸೋದು, ಯಾವುದ್ರ ಕಡೆ ಗಮನ ಕೇಂದ್ರೀಕರಿಸೋಕ್ಕಾಗಲ್ಲ ಅನ್ಸೋದು. ಉದಾಹರಣೆಗೆ ಏನು ಹೇಳ್ತಾರೆ ಅಂದರೆ, ಸರ್ ನನ್ನ ಜೊತೆಗಿರೋರೇನೋ ಮಾತಾಡ್ತಿರ್ತಾರೆ, ನನ್ನ ಮನಸ್ಸೇ ಎಲ್ಲೋ ಇರುತ್ತೆ, ನಾನು ಕಳೆದೋಗ್ಬಿಟ್ಟಿದ್ದೀನಿ ಅಂತ ಅನ್ಸುತ್ತೆ. ಮತ್ತು ಯಾರು ಬೇಡ ಅನ್ಸುತ್ತೆ, ಸುಮ್ಮನೆ ಹೋಗಿ ಕೂತ್ಕೊಂಡ್ಬಿಡೋಣ ಅನ್ಸೋದು. ಸೊ ಮತ್ತು ಲೈಂಗಿಕ ವಸ್ತುಗಳಲ್ಲೂ ಆಸಕ್ತಿ ಕಳ್ಕೊಂಬಿಡೋದು, ನಿದ್ರೆ ಸರಿಗೆ ಬರ್ದೇನೆ ಇರುವಂಥದ್ದು, ಅತಿಯಾದ ಯೋಚನೆಗಳು ಬರುವಂಥದ್ದು, ಇದೆಲ್ಲ ಸೇರಿ ನಾವೇನು ಮಾಡ್ತೀವಿ, ಇದು ಒಂದು ದಿನ ಎರಡು ದಿನ ಇದ್ದರೆ ಅಂತ ಹೇಳೋದಿಲ್ಲ. ನಮ್ಮ ಪುಸ್ತಕಗಳೆಲ್ಲ ಏನು ಹೇಳ್ತಾರೆ, ಮಿನಿಮಮ್ ಇದು 2 ವಾರಗಳು ಕಂಟಿನ್ಯೂಸ್ ಆಗಿರಬೇಕು, ಅವಾಗ ಇದನ್ನ ಖಿನ್ನತೆ ಅಂತ ಹೇಳ್ತಾರೆ. ಭಾಳ ಸರಿ ಏನಾಗ್ಬಿಡುತ್ತೆ, 2 ವಾರ ವೆಯ್ಟ್ ಮಾಡೋಕ್ಕಾಗುತ್ತಾ, ಇದು ತೀರಾ ಈಗ ಸತ್ತೋಗ್ಬಿಡ್ಬೇಕು ಅನ್ಸೋದು, ಇದೆಲ್ಲ ಅತಿರೇಕಕ್ಕೆ ಹೋದಾಗ ಸೂಸೈಡಲ್ ಥಾಟ್ಸ್ ಅಂತ ಬರೋ ಸ್ಟಾರ್ಟ್ ಆಗುತ್ತೆ. ಇನ್ಯಾಕೆ ಬದುಕಿರೋದು, ನಾನು ಬದುಕಿರೋದೇ ಬೇಡ, ಸತ್ತೋಗ್ಬಿಡೋಣ ಅಂತ ಆಲೋಚನೆಗಳು ಬರ್ತವೆ. ಕೆಲವ್ರಿಗೆ ಬೇಗ ಪ್ರೋಗ್ರೆಸ್ ಆಗಿಬಿಟ್ಟು ಒಂದು 3-4 ದಿನಗಳಲ್ಲೇ ಈ ಥರ ಸೂಸೈಡಲ್ ಥಾಟ್ಸ್ ಎಲ್ಲ ಬಂದರೆ ನಾವು 2 ವಾರಗಳ ಕಾಲ ವೆಯ್ಟ್ ಮಾಡೋದು ಬೇಡ, ಇದು ಡಿಪ್ರೆಷನ್ ಅಂತ ಹೇಳಕ್ಕೆ. ಹಾಗಾಗಿ ಅರ್ಥ ಮಾಡ್ಕೋಬೇಕಾಗಿರೋ ವಿಚಾರ ಅಂತಂತಂದರೆ ಈ ಲಕ್ಷಣಗಳೆಲ್ಲ ಕಂಟಿನ್ಯೂಸ್ ಆಗಿರಬೇಕು. ಅದನ್ನ ಕೆಲವ್ರು ಕಂಟಿನ್ಯೂಸ್ ಆಗಿದ್ರು ಹೋಗ್ಬಿಡುತ್ತೇನೋ, ಸೂಸೈಡಲ್ ಥಿಂಕಿಂಗ್ ಬಂದರೂ ನಾನು ನಿಭಾಯಿಸ್ಬಿಡ್ತೀನೇನೋ ಅಂತ ಅನ್ಕೊಬಿಡೋದು ನೆಗ್ಲಿಜೆನ್ಸು ಬೇಡ, ಮತ್ತು ಓವರ್ ಡಯಾಗ್ನೋಸಿಸು ಬೇಡ.
ಡಿಪ್ರೆಷನ್ಗೆ ಹೋಗಿದ್ದಾರೆ, ಡಿಪ್ರೆಷನ್ಗೆ ಹೋಗಿದ್ದಾರೆ ಅಂತ ಹೇಳ್ತಾರಲ್ಲ, ಏನು ಡಿಪ್ರೆಷನ್ ಅಂದರೆ?
ತುಂಬ ಒಳ್ಳೆ ಪ್ರಶ್ನೆ. ಭಾಳ ಜನ ಬರೋದೇನಂತಂತಂದರೆ, ಸರ್ ನನಗೆ ಡಿಪ್ರೆಷನ್ಗೆ ಹೋಗುವಂಥ ಪರಿಸ್ಥಿತಿ ಏನಿಲ್ಲ, ನನಗೆ ಮನೇಲೂ ಚೆನ್ನಾಗಿ ನೋಡ್ಕೊತಾರೆ, ದುಡ್ಡು ಕಾಸು ವ್ಯವಸ್ಥೆ ಚೆನ್ನಾಗಿದೆ, ಯಾರೂ ತೀರ್ಕೊಂಡಿಲ್ಲ ನಮ್ಮ ಹತ್ರದವರು, ನನಗೇನು ಲವ್ ಫೇಲ್ಯೂರ್ ಆಗಿಲ್ಲ, ಒಳ್ಳೆ ಹೆಂಡ್ತಿ ಒಳ್ಳೆ ಮಕ್ಕಳಿದ್ದಾರೆ, ಆದರೂ ಏನಕ್ಕೆ ಸರ್ ನನಗೆ ಹಿಂಗೆ ಆಗ್ತಾಯಿದೆ, ಏನು ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ. ಸೊ ಇದರಲ್ಲಿ ಎರಡು ಥರ, ಒಂದು ಆಂತರಿಕ ಕಾರಣಗಳು, ಇನ್ನೊಂದು ಬಾಹ್ಯ ಕಾರಣಗಳು. ಆಂತರಿಕ ಕಾರಣಗಳಂತಂತಂದರೆ ಜೆನೆಟಿಕ್ಸು ಮತ್ತು ನಮ್ಮ ನ್ಯೂರೋಬಯಾಲಜಿಕಲ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ. ಸೊ ಅದರಲ್ಲಿ ನಮ್ಮದು ಇಡ್ತಾ ಇರೋದಿಲ್ಲ, ಎಲ್ಲ ಚೆನ್ನಾಗಿದ್ರು ನಮ್ಮ ಬ್ರೈನಲ್ಲಿ ಕೆಲವು ಕೆಮಿಕಲ್ಸ್ ಇರ್ತವೆ. ನೀವು ಸ್ಕ್ಯಾನ್ ಮಾಡೋದೇ ಆಗಲಿ, EEG ಮಾಡೋದೇ ಆಗಲಿ, ಯಾವುದ್ರಲ್ಲೂ ಕಂಡುಹಿಡಿಯೋಕ್ಕಾಗಲ್ಲ. ಭಾಳ ಜನ ಹಿಂಗೆ ಹೇಳ್ತಾರೆ, ಸರ್ ನಾನು ಸ್ಕ್ಯಾನು ಮಾಡಿಸಿದ ನನ್ನ ಬ್ರೈನಲ್ಲೆಲ್ಲ ನಾರ್ಮಲ್ ಅಂತ ಹೇಳ್ತಾರೆ, ಆದರೂ ನನಗೆ ಏನಕ್ಕೆ ಬಂತು ಸರ್ ಅಂತ ಹೇಳಿದ್ರೆ ಅದು ತುಂಬ ಸೂಕ್ಷ್ಮವಾದ chemicals,
Chemical changes,
serotonin, norepinephrine, dopamine ಅಂತ ಏನು ಹೇಳ್ತೀವಿ, ಅದು ಏರು ಹೆಚ್ಚು ಕಮ್ಮಿ ಆದಾಗ ಈ ಥರ ಕಾಣಿಸ್ಕೊಂತದೆ. ಇನ್ನೊಂದು ಬಾಹ್ಯ ಹೊರಗಡೆಯಿಂದ ಆಗುವಂಥ ಸ್ಟ್ರೆಸ್ಸು ಮತ್ತು ಒತ್ತಡಗಳಿಂದ ಆಗುವಂಥದ್ದು. ಉದಾಹರಣೆಗೆ ಭಾಳಷ್ಟು ಜನ ಹೇಳ್ತಾರೆ ತುಂಬ ಹತ್ರದವ್ರು ತೀರ್ಕೊಂಡ್ಬಿಡೋದು, ಭಾಳಷ್ಟಾಗಿ ಸ್ಪೌಸ್ ಅಂತ ಹೇಳ್ತೀವಲ್ಲ, ಸೊ ಪಾರ್ಟ್ನರ್ ತೀರ್ಕೊಳ್ಳೋದ್ರಿಂದ, ಮತ್ತು ಪದೇ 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 ಫೈನಾನ್ಷಿಯಲ್ ಒತ್ತಡಗಳಾಗ್ತಿರೋದ್ರಿಂದ, ಪದೇ ಪದೇ ಕಿರುಕುಳಗಳಾಗಿರೋದ್ರಿಂದ, ಇವೆಲ್ಲ ಬಾಹ್ಯದಿಂದ ಆಗಿರ್ಬೋದು. ಇನ್ನು ಕೆಲವುದು ಸ್ವಭಾವದಲ್ಲೇ ಕೆಲವರು ವಲ್ನರಬಲ್ ಅಂತ ಹೇಳ್ತೀವಿ. ಅದಕ್ಕೆ ಉದಾಹರಣೆಗೆ ಅಂಜಿಕೆ ಸ್ವಭಾವದವರು, ಕೆಲವೊಬ್ರು ತುಂಬ ಮುಜುಗರ ಸ್ವಭಾವದವರು, ಏನು ಹೇಳ್ಕೊಳಕ್ಕಾಗಲ್ಲ, ನನಗೆ ಯಾವಾಗಲೂ ಒಬ್ಬರೇ ಇರ್ಬೇಕಂತ ಅನ್ಸುತ್ತೆ ಅಂತ, ಆ ಸ್ವಭಾವದವ್ರಿಗೆ ಇದು ಸ್ವಲ್ಪ ಜಾಸ್ತಿ ಬರೋ ಚಾನ್ಸಸ್ ಇರುತ್ತೆ.
ಇವು ಕಾರಣಗಳು. ಒಂದು ಸರ್ತಿ ಈ ಥರ ತೊಂದರೆಗಳು ಆಗ್ತಾ ಇದೆ ಅಂತ ಹೇಗೆ ಕಂಡು ಹಿಡಿದುಕೊಳ್ಬೇಕು? ಸಾಮಾನ್ಯವಾಗಿ ದಿನನಿತ್ಯದ ಒತ್ತಡಗಳು ಬೇರೆ ಬೇರೆ ಇರ್ತವೆ. ಹೆಣ್ಣು ಮಕ್ಕಳಿಗೆ ಒಂಥರದ್ದು, ಗಂಡು ಮಕ್ಕಳಿಗೆ ಒಂಥರದ್ದು, ಮಕ್ಕಳಿಗೆ ಬೇರೆ ಥರದ್ದು. ಇದು ಸಿವಿಯರ್ ಹೌದಾ ಅಲ್ವಾ ಅಂತ ಹೇಗೆ ಕಂಡು ಹಿಡಿಬೇಕು ಸರ್?
ಹಾಂ, ತುಂಬ ಒಳ್ಳೆ ಪ್ರಶ್ನೆ. ಯಾಕೆಂದರೆ ಇದ್ರ ಬಗ್ಗೆ ಓದ್ತಿರ್ಬೇಕಾದ್ರೆ ಭಾಳಷ್ಟು ಜನಕ್ಕೆ ಅನ್ಸುತ್ತೆ, ಹೌದಲ್ವಾ, ನನಗೂ ಹಿಂಗೆ ಅನ್ಸುತ್ತೆ ಕೆಲವೊಂದು ಸತ. ತಜ್ಞರ ಹತ್ರ ಯಾವಾಗ ಹೋಗಬೇಕು, ನಾವೇ ಯಾವಾಗ ಇದು ವೆಯ್ಟ್ ಮಾಡಬೇಕು, ವಾಸಿ ಆಗಿಬಿಡುತ್ತೆ ಅನ್ನೋದು ಭಾಳಷ್ಟು ಪ್ರಶ್ನೆಗಳು ಕಾಣ್ತವೆ. ಉದಾಹರಣೆಗೆ ಒಂದು 3-4 ದಿನ ಪ್ರಯತ್ನ ಮಾಡ್ತೀನಿ ಸರ್, ನಿದ್ದೆನೇ ಬರ್ತಿಲ್ಲ, ಅದು ಹೋಗ್ತಾ ಹೋಗ್ತಾ ದಿನೇ ದಿನೇ ಹೆಚ್ಚಾಗ್ತಾ ಹೋಗ್ತಾ ಇದೆ. ಸೊ ಮೊದಲು ನನಗೆ ಯಾವತ್ತೋ ಒಂದು 3 ತಿಂಗಳಿಗೆ 2 ತಿಂಗಳಿಗೆ ಒಂದು ಸತ ಹಿಂಗೆ ಆಗ್ತಿತ್ತು, ಅದಾಗದೇ ವಾಸಿ ಆಗ್ತಿತ್ತು. ಬಟ್ ಇವಾಗ 1 ತಿಂಗಳಿಗೆ 15 ದಿನಕ್ಕೆ ಒಂದು ಸತ ಈ ಥರ ಬರ್ತಾ ಇದೆ ಪದೇ ಪದೇ. ಸೊ ಆ ಫ್ರೀಕ್ವೆನ್ಸಿ ಮತ್ತು ಸಿವಿಯಾರಿಟಿ ಅಂತ ಹೇಳ್ತೀವಿ, ಇದೆರಡೂ ಹೆಚ್ಚಾಗ್ತಿದೆ ಮತ್ತು ಹೋಗ್ತಾ ಹೋಗ್ತಾ ಅದು ಜಾಸ್ತಿ ಆಗ್ತಾ ಇದೆ ಅಂತ ಅನ್ಸೋದು. ಅವಾಗ ತಜ್ಞರನ್ನು ಕಾಣಲೇಬೇಕು. ಸೊ ಈಗ ಯಾವುದೋ ಸ್ಪೆಸಿಫಿಕ್ ಕಾರಣಗಳಿರ್ತದೆ. ಈಗ ಯಾವುದೋ ಒಂದು ಒತ್ತಡ ಬಂತು, ಆ ಒತ್ತಡ ಮುಗಿದ ತಕ್ಷಣ ನಾನು ಇಂಪ್ರೂವ್ಮೆಂಟ್ ಆದೆ, ಮತ್ತೆ ಆ ಒತ್ತಡ ಬಂದರೂ ಬರ್ಬೋದು, ಆ ಒತ್ತಡ ಮತ್ತೆ ಬರ್ದರೆ ಇಲ್ಲ. ಇನ್ನು ಕೆಲವ್ರು ಏನು ಮಾಡ್ಕೊಂಡು ತೀರಾ ಹತ್ರದವ್ರು ತೀರ್ಕೊಂಡಾಗ ನಾವೆಲ್ರಿಗೂ ಅಕ್ಯೂಟ್ ಸ್ಟ್ರೆಸ್ ರಿಯಾಕ್ಷನ್ ಆಗೇ ಆಗುತ್ತೆ. ತಕ್ಷಣಕ್ಕೆ ನಾವು ಪ್ರಿಪೇರ್ ಆಗಿರಲ್ಲ, ಅವರು ಇರ್ತಾರ ಹೋಗ್ತಾರ ಅನ್ನೋದು ಗೊತ್ತಿರ ತಕ್ಷಣಕ್ಕೆ ನಮ್ಮ ಸ್ವಂತದವ್ರು ಹೋಗ್ಬಿಟ್ಟಾಗ ಆ ಸ್ಟ್ರೆಸ್ಸು ಎಲ್ರಿಗೂ ಇರುತ್ತೆ. ಅದು ಕೆಲವು ದಿನಗಳಲ್ಲಿ ಹುಷಾರಾಗ್ಬಿಡುತ್ತೆ. ಇನ್ನು ಕೆಲವ್ರು ಕಂಟಿನ್ಯೂಸ್ ಆಗಿರುತ್ತೆ, ಬೇಜಾರು ಅವೆಲ್ಲ ಅತಿರೇಕಕ್ಕೆ ಹೋಗ್ತಿದ್ದಾವೆ ಅಂದಾಗ ಅವರು ಬಂದು ತಜ್ಞನ ಕಾಣ್ಬೋದು. ಇನ್ನೊಂದೇನಂತಂತಂದರೆ ಸ್ಟಿಗ್ಮಾ ಅಂತ ಹೇಳ್ತೀವಿ. ಸ್ಟಿಗ್ಮಾ ಮತ್ತು ಅವೇರ್ನೆಸ್ ಇವೆರಡು ಇಂಪಾರ್ಟೆಂಟ್ ಪದಗಳು ಇಲ್ಲಿ. ಸ್ಟಿಗ್ಮಾ ಅಂತಂದರೆ ನಾನು ಎಲ್ಲಿ ತಜ್ಞರ ಹತ್ರ, ಮಾನಸಿಕ ಡಾಕ್ಟರ್ ಹತ್ರ ಹೋಗ್ಬಿಟ್ರೆ ನನಗೆ ಅಲ್ಲಿ ಎಲ್ಲರೂ ಸುತ್ತಮುತ್ತ ಜನ ಇವ್ರಿಗೆ ಹುಚ್ಚಿಡ್ದಿದೆ, ಸೊ ಇವರು ಡಾಕ್ಟರ್ ಹತ್ರ ಹೋಗಿ ತೋರ್ಸ್ಕೊಂಬಂದ್ಬಿಟ್ಟಿದ್ದಾರೆ ಅನ್ನುವಂಥ ಟ್ಯಾಗ್ ಮಾಡಿಬಿಡ್ತಾರೆ ಅನ್ನೋದು ಒಂದು ಎಲ್ಲರ ಮನಸ್ಸಲ್ಲೂ ಇರುತ್ತೆ. ಸೊ ಇತ್ತೀಚೆಗೆ ಈ ಮೆಟ್ರೋಪಾಲಿಟನ್ ಸಿಟೀಸಲ್ಲೆಲ್ಲ ಅವೇರ್ನೆಸ್ ಬಂದಿದೆ. ನಮ್ಮ ಪ್ರಾಬ್ಲಮ್ ಅಂದರೆ ನಾನು ತೋರಿಸ್ಕೊತೀನಿ, ಗುಣ ಆದರೆ ಆಯಿತು ಅಷ್ಟೇ, ಬಟ್ ನಾನು ಸಫರ್ ಪಡಲ್ಲ ಅನ್ನೋದು ಬಂದಿದೆ. ಬಟ್ ಈಗಲೂ ನಮ್ಮ ಭಾಳಷ್ಟು ಗ್ರಾಮಾಂತರ ಕಡೆಗಳಲ್ಲಿ ಈಗಲೂ ಅದು ಸ್ಟಿಗ್ಮಾ ಹಾಗೆ ಇದೆ.
ಮತ್ತೆ ಅಯ್ಯೋ ಚಿಂತೆ, ಒತ್ತಡ ಇವೆಲ್ಲ ಮನುಷ್ಯನಿಗೆ ಬರ್ದೆ ಮರಕ್ಕೆ ಬರ್ತಾ ಅನ್ನೋದು ಒಂದಿದೆ.
ಹೌದು
ಆಮೇಲೆ ಇದೆಲ್ಲ ಸಹಜ, ಏರಿಳಿತಗಳು ಎಲ್ಲರಿಗೂ ಇದ್ದೇ ಇರುತ್ತೆ ಅಂತೆಲ್ಲ ಹೇಳ್ತಾರೆ.
ಹೌದೌದು ಹೌದು.
ಇದಕ್ಕೆ ನೀವೇನು ಹೇಳ್ತೀರಾ?
ನಾವು ಭಾಳಷ್ಟು ಸಲ ನೋಡ್ತೀವಿ, ಅವನೇನಿಲ್ಲಪ್ಪ ಚೆನ್ನಾಗೇ ಇದ್ದ, ಇದಕ್ಕಿದ್ದಂಗೆ ನೇಣಾಕೊಳ್ಳೋದೇನು ಬಂದಿತ್ತು ಅವನಿಗೆ, ಈ ಭಾಳಷ್ಟು ಸೂಸೈಡ್ಗಳಾಗ್ಬಿಡ್ತವೆ. ಸೊ ಅದು ಹೊರಗಿನವ್ರಿಗೆ ನೋಡೋಕ್ಕೆ ಎಲ್ಲ ನಾರ್ಮಲ್ ಆಗಿದೆ ಅಂತಲೇ ಅನ್ಸೋದು. ಅವರು ಏನು ಬಳಲ್ತಿರ್ತಾರೆ ಅವ್ರಿಗಷ್ಟೇ ಗೊತ್ತಿರುತ್ತೆ. ಮತ್ತು ನಾನು ಆವಾಗಲೇ ಹೇಳ್ದಂಗೆ ಇದು ಅನುವಂಶಿಕವಾಗಿಯೂ ಬರುತ್ತೆ. ಫ್ಯಾಮಿಲಿಲಿ ಯಾರಾದರೂ ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂತಂದರೆ, ಮತ್ತು ಫ್ಯಾಮಿಲಿಲಿ ಯಾರಾದರೂ ಆಲ್ರೆಡಿ ಡಿಪ್ರೆಷನಿಂದ ಬಳಲ್ತಿದ್ದು ಟ್ರೀಟ್ಮೆಂಟ್ ತಗೊಂಡಿದ್ದಾರೆ ಅಂತಂತಂದರೆ.
ಆಮೇಲೆ ದೊಡ್ಡವ್ರ ಎದುರಿಗೆ ಹೇಳ್ಕೊಂಡ್ರೆ ಆಗುತ್ತೆ, ಇನ್ನು ಕೆಲವರು ದುಃಖವೆಲ್ಲ ತಾವೇ ನುಂಗ್ಕೊಳ್ಬೇಕು ಅನ್ನೋದೆಲ್ಲ ಇದೆ ಅಲ್ಲ ಸರ್. ಸರ್, ಡಿಪ್ರೆಷನ್ ಅನ್ನೋದು ತುಂಬ ದೊಡ್ಡ ಪದ ಆಯಿತು ಅಲ್ವಾ? ತುಂಬ ಅಂದರೆ ಟ್ರೆಂಡಿಂಗ್ ಕೂಡ. ಕೆಲವೊಬ್ರು ಹೀಗೆ ಹೇಳ್ತಾರೆ, ನಾನು ಮೊದಲೇ ಡಿಪ್ರೆಷನ್ಲಿದ್ದೀನಿ, ನಾನು ರೇಗಿಸ್ಬೇಡ, ಇನ್ನೂ ಡಿಪ್ರೆಷನ್ಗೆ ಹೋಗ್ತೀನಿ ಅಂತೆಲ್ಲ ಭಾಳಷ್ಟು ಸರ್ತಿ ಡಿಪ್ರೆಷನ್ ಅನ್ನುವಂಥ ಪದ ಬಳಕೆಯಲ್ಲಿದೆ.
ಹೌದು, ಅಂದರೆ ನೀವು ಹೇಳ್ದಂಗೆ ಅದು ಕಾಮನ್ನಾಗಿ ಯೂಸ್ ಮಾಡಿಬಿಡ್ತಾರೆ. ಸ್ಯಾಡ್ನೆಸ್ಗೂ ಡಿಪ್ರೆಷನ್ಗೂ ಡಿಫ್ರೆನ್ಸ್ ಇದೆ. ಸ್ಯಾಡ್ನೆಸ್ ಅಂತಂದರೆ ಯಾಕೆ ನೀನು ತುಂಬ ಸ್ಯಾಡ್ ಆಗಿದೆಯಾ ಅಂತಂದರೆ ಬೇಜಾರಾಗಿದೆಯಾ? ಬೇಜಾರಿಗೂ ಖಿನ್ನತೆಗೂ ವ್ಯತ್ಯಾಸ ಇದೆ. ಈ ಬೇಜಾರು ಅನ್ನೋದು ಅದ್ರದ್ದು ಒಂದು ಲಕ್ಷಣ. ಸೊ ಡಿಪ್ರೆಷನ್ ಅನ್ನೋದು ಕಾಯಿಲೆ. ಹಂಗಾಗಿ ಆ ಪದಗಳಲ್ಲಿ ಕೆಲವೊಂದು ಸತ ಕನ್ಫ್ಯೂಸನ್ ಆಗುತ್ತೆ. ಬಟ್ ಡಿಪ್ರೆಷನ್ ಅಂದಂಗೆ ನಾನು ಆವಾಗಲೇ ಹೇಳ್ದಂಗೆ ಅದೊಂದು ಡಯಾಗ್ನೋಸಿಸ್ ಅಂತಂದರೆ ಅದೊಂದು ರೋಗ ಅಥವಾ ಕಾಯಿಲೆ ಅಂತ ಹೇಳ್ತೀವಿ. ಸ್ಯಾಡ್ನೆಸ್, ಬೇಜಾರು ಅನ್ನೋದು ಲಕ್ಷಣ ಅದ್ರದ್ದೊಂದು.
ಒಬ್ಬ ವ್ಯಕ್ತಿಗೆ ತಾನೇ ಡಿಪ್ರೆಷನ್ನಲ್ಲಿ ಇದ್ದೀನಿ ಅಂತ ಗೊತ್ತಾಗಲ್ಲ, ಅವರ ನಡವಳಿಕೆಯಿಂದ ಅವರ ಜೊತೆಲಿರೋರಿಗೆ, ಮನೇಲಿರೋರಿಗೆ ಗೊತ್ತಾಗುತ್ತೆ. ಮನೆಯವರು ಯಾವ ಥರದ ಬದಲಾವಣೆಗಳನ್ನು ಗಮನಿಸಿ ಅವರನ್ನು ಮನೋವೈದ್ಯರ ಹತ್ರ ಕರ್ಕೊಂಡು ಹೋಗಬೇಕು?
Very good. So ಇವಾಗ ಎರಡು ರೀತಿಲಿ ಇರ್ತದೆ ಮಾನಸಿಕ ಕಾಯಿಲೆಗಳಲ್ಲಿ. ಒಂದು ತೀವ್ರತರವಾದ ಮಾನಸಿಕ ಕಾಯಿಲೆ, ಇನ್ನೊಂದು ಸಾಮಾನ್ಯ ಮಾನಸಿಕ ಕಾಯಿಲೆ. ತೀವ್ರತರವಾದ ಮಾನಸಿಕ ಕಾಯಿಲೆ ಅಂದರೆ ಸ್ಕಿಜೋಫ್ರೇನಿಯಾ ಅದೆಲ್ಲ ಹೇಳ್ತೀವಿ. ಅದು ಒಬ್ಬೊಬ್ಬರೇ ಮಾತಾಡ್ಕೊತಿರ್ತಾರೆ, ಎಲ್ಲಂದ್ರಲ್ಲಿ ಮಧ್ಯರಾತ್ರಿ ಎದ್ದು ಹೋಗ್ಬಿಡ್ತಾರೆ, ಯಾರೋ ಬಂದಿದ್ದಾರೆ ಅಂತ ಅನುಮಾನ ತೀರಾ ಪಡೋದು, ಈ ಥರದವು ಅವು ಭಾಳಷ್ಟು ಜನಕ್ಕೆ ಹೊರಗಿನವ್ರಿಗೂ ಗೊತ್ತಾಗುತ್ತೆ. ಈ ಕೆಲವೊಂದು ಡಿಪ್ರೆಷನಲ್ಲಿ, ಸಾಮಾನ್ಯ ಮಾನಸಿಕ ಕಾಯಿಲೆಯಲ್ಲಿ ನೀವು ಹೇಳ್ದಂಗೆ ಅದೇ ಡಿಪ್ರೆಷನ್ ಅಂದರೆ ಅದೊಂದು ಸ್ಪೆಕ್ಟ್ರಮ್ ಇರುತ್ತೆ, ಮೈಲ್ಡು, ಮಾಡ್ರೇಟು, ಸಿವಿಯರು ಅಂತ ಹೇಳ್ತೀವಿ. ಮೈಲ್ಡ್ ಮತ್ತು ಮಾಡ್ರೇಟ್ಗೆ ಸಾಮಾನ್ಯ ಮಾನಸಿಕ ಕಾಯಿಲೆ ಅಂತಲೇ ಹೇಳ್ತೀವಿ. ಸಿವಿಯರ್ ಅತಿರೇಕಕ್ಕೆ ಹೋದಾಗ ಅದು ಭಾಳಷ್ಟು ಜನಕ್ಕೂ ಕಂಡು ಬರ್ತದೆ, ಓಕೆ ಈತ ಡಿಪ್ರೆಷನಿಂದ ಬಳಲ್ತಿದ್ದಾನೆ. ಉದಾಹರಣೆಗೆ ಅವನು ಸೊಸೈಟಿಯಲ್ಲಿ ಯಾರ ಹತ್ರನೂ ಮಾತಾಡೋದನ್ನ ಕಮ್ಮಿ ಮಾಡಿಬಿಡೋದು, ಒಬ್ಬರೇ ಇರೋದು. ಇತ್ತೀಚಿನ ದಿನಗಳಲ್ಲಿ ಮೊಬೈಲಲ್ಲಿ ಸ್ಟೇಟಸ್ ಯಾವಾಗಲೂ ಸ್ಟ್ರೆಸ್ಫುಲ್ದು ಸ್ಟೇಟಸ್ಸು ಮತ್ತು ಲೋನ್ಲಿನೆಸ್ ಸ್ಟೇಟಸ್ ಅಂತ ಹೇಳ್ತೀವಲ್ಲ, ಆ ಥರದ ಸ್ಟೇಟಸ್ ಜಾಸ್ತಿ ಆಗೋದು. ಮನೆಯವರು ತೀರಾ ಹತ್ರದವರು ಅವ್ರನ್ನ ಭಾಳಷ್ಟು ಅಳೋದು, ಏನದು ಕ್ರೈಯಿಂಗ್ ಎಪಿಸೋಡ್ಸ್ ಅಂತೀವಿ, ಸಣ್ಣ ಸಣ್ಣ ವಿಚಾರಕ್ಕೆ ಅಳೋದು, ತುಂಬ ಇರಿಟೇಬಲ್ ಆಗೋದು, ಅವರು ಸಿಟ್ಟು ಮಾಡ್ಕೊಳ್ದೇ ಇರುವಂಥ ಪರಿಸ್ಥಿತಿಲೂ ಕೂಡ ಸಿಟ್ಟು ಮಾಡ್ಕೊಳ್ತಿದ್ದಾರೆ, ಮತ್ತು ಅವ್ರಿಗವ್ರು ಬೈಕೊತಿದ್ದಾರೆ, ಅವ್ರಿಗವ್ರು ತೊಂದರೆ ಮಾಡ್ಕೊತಿದ್ದಾರೆ ಅಂತ ಅನ್ಸೋದು. ಮತ್ತು ಸ್ಟೇಟಸಲ್ಲೆಲ್ಲ ಸೂಸೈಡ್ ಬಗ್ಗೆ ಮತ್ತು ಸೆಲ್ಫ್ ಹಾರ್ಮ್, ತೊಂದರೆ ಮಾಡ್ಕೊಳ್ಳೋದ್ರ ಬಗ್ಗೆ ಸ್ಟೇಟಸ್ ಹಾಕೋದು. ಸೊ ಇವೆಲ್ಲ ಮುನ್ಸೂಚನೆಗಳು. ಏನಂತೀವಿ, ಇದನ್ನು ಅವರು ಮುನ್ಸೂಚನೆ ಕೊಡ್ತಿದ್ದಾರೆ. ನಾವು ಹತ್ರದಲ್ಲಿರೋರು ಎಚ್ಚರಿಕೆಯಿಂದ ಇಟ್ಕೊಂಡು ಅಟ್ಲೀಸ್ಟ್ ಅವ್ರನ್ನ ತಜ್ಞರ ಹತ್ರ ಗೈಡ್ ಮಾಡಿದ್ರೆ, ಸಾಧ್ಯವಾದರೆ ಅವರೇ ಕರ್ಕೊಂಬಂದರೆ ಇನ್ನೂ ಒಳ್ಳೆಯದು. ಸೊ ಆ ಒಂದು ಫೇಸಿಂದ ಅವ್ರನ್ನ ಬಚಾಯಿಸ್ಬಿಟ್ರೆ ಅವರೇ ಕೂಡ ಯೋಚನೆ ಮಾಡ್ತಾರೆ, ಅಯ್ಯೋ ನಾನು ಈ ಥರ ಆಗ್ಬಿಟ್ಟಿದ್ನಲ್ಲಪ್ಪ, ಸೊ ದುಡುಕಿ ನಿರ್ಧಾರಗಳನ್ನ ದೊಡ್ಡ ದೊಡ್ಡ ನಿರ್ಧಾರ ತೊಗೊಂಡ್ಬಿಡ್ತಿದ್ನಲ್ಲ ಅಂತನ್ನೋದು ಅವ್ರಿಗೂ ಕೂಡ. ನಮ್ಮ ಹತ್ರ ಭಾಳಷ್ಟು ಪೇಷೆಂಟ್ ಬಂದಿದ್ದಾರೆ. ಸೊ ಅವರು ಭಾಳ ಚೆನ್ನಾಗಿದ್ದಾರೆ ಇವಾಗ.
ಚೆನ್ನಾಗಿದ್ದಾರೆ. ಈಗ ಉದಾಹರಣೆಗೆ ಸರ್, ಸೆಲೆಬ್ರಿಟೀಸ್, ಈಗ ದೀಪಿಕಾ ಪಡುಕೋಣೆ ಅವರು ಬಹಳಷ್ಟು ಇಂಟರ್ವ್ಯೂಗಳಲ್ಲಿ ತಾವು ಡಿಪ್ರೆಷನ್ನಿಂದ ಬಳಲ್ತಾ ಇದ್ದೆ ಅನ್ನೋದನ್ನು ಹೇಳ್ಕೊಂಡಿದ್ದಾರೆ. ಆಮೇಲೆ ಡಿಪ್ರೆಷನ್ನಿಂದ ಹೊರಗಡೆ ಬಂದಿದ್ದನ್ನು ಕೂಡ ಹೇಳ್ಕೊಂಡಿದ್ದಾರೆ. ಆಮೇಲೆ ಸಾಮಾನ್ಯವಾಗಿ ಡಿಪ್ರೆಷನ್ನಿಂದ ಬಳಲ್ತಾ ಇರೋರಿಗೆ ನಾವು ಕೂಡ ಡಿಪ್ರೆಷನ್ನಿಗೂ ಹೋಗಿ ಅದರಿಂದ ಆಚೆ ಬಂದು ಒಳ್ಳೆ ಜೀವನ ನಡೆಸ್ತಾ ಇದ್ದೀವಿ ಅನ್ನೋ ಸಂದೇಶಗಳನ್ನು ಕೂಡ ಜನರಿಗೆ ಕೊಡ್ತಾ ಇದ್ದಾರೆ. ಅವರೊಂದು ಕ್ಲಿನಿಕ್ ಕೂಡ ಓಪನ್ ಮಾಡಿದ್ದಾರೆ. ಈ ಥರದ ಸ್ಟಿಗ್ಮಾ ಇದೆ ಅಲ್ಲ, ಅವ್ರಿಗೇನೋ ತಲೆ ಸರಿ ಇಲ್ಲ, ಆ ಥರದ್ದು ನೇರವಾಗಿ ಹೇಳುವಂಥದ್ದು, ಮನಸ್ಸಲ್ಲಿ ಏನೇನೋ ನಡೀತಾ ಇರುತ್ತೆ ವ್ಯಾಪಾರಗಳು, ಅದನ್ನು ಬೇರೆಯವ್ರಿಗೆ ಹೇಳ್ಕೋಕ್ಕಾಗಲ್ಲ. ಈ ಥರದ ಜಾಗೃತಿಯನ್ನು ಮೂಡಿಸ್ಲಿಕ್ಕೆ ಮನೋಚಿಕಿತ್ಸಾ ವಿಭಾಗ ಏನಾದರೂ ಅಥವಾ ಏನೇನು ಅವೇರ್ನೆಸ್ ಪ್ರೋಗ್ರಾಮ್ಗಳನ್ನು ಮಾಡ್ತೀರಾ?
ಹಾಂ, ಕರೆಕ್ಟ್ ಮ್ಯಾಮ್. ನಮ್ಮ ವಿಭಾಗದಲ್ಲೇ ನಾವು ಪ್ರತಿ ತಿಂಗಳು ಮೊದಲನೇ ಬುಧವಾರ ಉಚಿತ ಸ್ಕ್ರೀನಿಂಗ್ ಅಂತ ಹೇಳ್ತೀವಿ. ಸೊ ಅವ್ರಿಗೆ ಈ ಥರ ಯಾರು ಆ ಥರ ಅನಿಸಿದ್ರೆ ಅವ್ರಿಗೆ ಉಚಿತವಾಗಿ ಸ್ಕ್ರೀನ್ ಮಾಡ್ತೀವಿ ನಾವು. ಸೊ ಓಕೆ, ಅವರು ಡಿಪ್ರೆಷನಿಂದ ಬಳಲ್ತಿದ್ದಾರಾ ಇಲ್ವೋ, ಡಿಪ್ರೆಷನ್ಗೆ ಅಷ್ಟೇ ಅಂತಲ್ಲ, ಎಲ್ಲ ಮಾನಸಿಕ ರೋಗಕ್ಕೂ ನಾವು ಮೊದಲನೇ ಬುಧವಾರ ಅವ್ರಿಗೆ ಬೇಕಾಗಿರುವಂಥ ಕೆಲವೊಂದು ಬೇಸಿಕ್ ಇನ್ವೆಸ್ಟಿಗೇಷನ್ಸ್ ಇದೆ, ಅದು ಕೂಡ ಫ್ರೀಯಾಗಿ ಮಾಡ್ಕೊಡ್ತಿದ್ವಿ. ಅದು ಬಿಟ್ಟು ನೀವು ಅವಾಗಲೇ ಹೇಳ್ದಂಗೆ ಈಗ ಭಾಳಷ್ಟು ಜನ ಸೆಲೆಬ್ರಿಟೀಸು ಸಿನಿಮಾ ರಂಗದಲ್ಲಾಗಿರ್ಬೋದು ಇಲ್ಲ ಕ್ರೀಡಾ ರಂಗದಲ್ಲಾಗಿರ್ಬೋದು, ತಾರೆಯರುಗಳು ಬಂದು ಅವರು ಬಳಲ್ತಿರೋದನ್ನ ಎಕ್ಸ್ಪ್ರೆಸ್ ಮಾಡ್ಕೊತಿದ್ದಾರೆ. ಸೊ ಅದನ್ನು ಒಂದು ರೀತಿಯಾಗಿ ಅದು ಅವ್ರ ಸ್ಟ್ರೆಸ್ಸು ಮತ್ತು ಡಿಪ್ರೆಷನ್ ಸಿಂಪ್ಟಮ್ಸ್ನ ಕಡಿಮೆ ಕೂಡ ಮಾಡುತ್ತೆ. ಏನಕ್ಕೆ ಅಂತಂದರೆ ಅದನ್ನು ನಾವು ವೆಂಟ್ ಔಟ್ ವೆಂಟಿಲೇಷನ್ ಅಂತ ಹೇಳ್ತೀವಿ. ಇವಾಗ ಭಾಳಷ್ಟು ಜನ ನಮ್ಮ ಗ್ರಾಮೀಣ ಕಡೆ ಫ್ಯಾಮಿಲಿ ಸಪೋರ್ಟ್ ಇರೋ ಕಡೆ ಎಲ್ಲ ಅವರು ದುಃಖನ ಹೆಂಗೆ ಕಮ್ಮಿ ಮಾಡ್ಕೋತಾರೆ ಅಂತಂತಂದರೆ ನೀವೇ ನೋಡಿರ್ಬೋದು. ಇವಾಗ ಏನಕ್ಕೆ ಯಾರ ಹತ್ರದವ್ರು ತೀರ್ಕೊಂಡ್ರೆ ತುಂಬ ಬಳಲ್ಬಿಡು, ತುಂಬ ಅಳೋದು ಏನಕ್ಕೆ ಅಂತಂದರೆ ಆ ದುಃಖ ಆ ರೀತಿ ಹೋಗ್ಬಿಡುತ್ತೆ. ಸೊ ಅದಕ್ಕೆ ಅವಾಗಲೇ ಹೇಳಿದ್ದು ನಿಮಗೆ, one of the risk factor ಬಂದು ಸ್ವಭಾವದಲ್ಲಿ ಕೆಲವರು ಆಂತರಿಕ ಸ್ವಭಾವದವರು ಯಾರು ಮುಜುಗರ ಪಟ್ಕೊತಾರೆ ಮಾತಾಡದೇ ಇರೋಕ್ಕೆ ಅಂಥವ್ರಿಗೆ ಒಂದು ಸ್ವಲ್ಪ ಜಾಸ್ತಿ ಅಂತ ಹೇಳಿದ್ದು ಇದೇ ಕಾರಣಕ್ಕೆ. ಸೊ ಈಗ ಮಾತಾಡೋರು ಅಂಥವ್ರಾದರೆ ಅವ್ರು ಎಕ್ಸ್ಪ್ರೆಸ್ ಮಾಡ್ಕೊಂಡ್ಬಿಡ್ತಾರೆ ಮಾತಲ್ಲಿ, ಅವ್ರ ಸ್ಟ್ರೆಸ್ನೇ ಆಗಲಿ ಅವ್ರ ಮನಸ್ಸಲ್ಲಿ ಏನು ನಡೀತಿದೆ ಏನು ಬಳ್ಕೊತಿದ್ದಾರೆ ಅಂತ ಅನ್ನೋದನ್ನ ಎಕ್ಸ್ಪ್ರೆಸ್ ಮಾಡ್ಕೊಂಡ್ಬಿಡ್ತಾರೆ. ಸೊ ಆ ರೀತಿನೂ ಕೆಲವೊಂದು ಸತ ಸಿಂಪ್ಟಮ್ಸ್ ಕಮ್ಮಿ ಆಗುತ್ತೆ. ಇದೇ ರೀತಿ ನಾವೀಗ ಏನಂತೀವಿ, ಭಾಳಷ್ಟು radio programmes, TV programmes, camps ಏನೇನು ನಡೆಯುತ್ತೆ ಇವಾಗ ನಮ್ಮ ಸುತ್ತಮುತ್ತ ಏನೇನು ಕ್ಯಾಂಪ್ಸ್ ಆಗುತ್ತೆ ಅದರಲ್ಲಿ ಸೈಕ್ಯಾಟ್ರಿಸ್ಟು ನಾವು ಹೋಗ್ತೀವಿ, ಯಾರು ಬಂದರೆ ಅಲ್ಲಿ ಅವೇರ್ನೆಸ್ನ ಉಂಟು ಮಾಡ್ತಿದ್ವಿ. ಮತ್ತು ಕೆಲವೊಂದು ಕ್ಲಾಸಸ್ಸಲ್ಲಿ ಹೋಗ್ತೀವಿ, ಕ್ಲಾಸಸ್ಸಲ್ಲಿ ಸ್ಟೂಡೆಂಟ್ಸು ಅಡೋಲೆಸೆನ್ಸ್ ಹೆಲ್ಪಿಸ್ ಅವ್ರಿಗಂತೂ ಅಡೋಲೆಸೆನ್ಸ್ಗೆ ಹದಿಹರೆಯದವ್ರಿಗಂತೂ ಇದ್ರ ಬಗ್ಗೆ ಅವೇರ್ನೆಸ್ ಬೇಕೇ ಬೇಕು. ಅವ್ರಿಗೆ ಅವೇರ್ನೆಸ್ ಉಂಟು ಮಾಡಿದಾಗ ಅವರು ಅಕ್ಕಪಕ್ಕದ ಮನೆಯವ್ರಿಗೆ ಅವ್ರ ಫ್ರೆಂಡ್ಸ್ಗಳಿಗೆಲ್ಲ ಅದನ್ನು ತಿಳಿಸ್ಕೊಡ್ತಾರೆ.
ಈಗ ಸೈಕೋಸೊಮ್ಯಾಟಿಕ್ ಕಾಯಿಲೆಗಳು ಅಥವಾ ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಸ್ ಅಂತ ಹೇಳ್ತಾರಲ್ಲ, ಮಾನಸಿಕ ಕಾಯಿಲೆಯಿಂದ ದೈಹಿಕವಾಗಿ ಅನೇಕ ಸಮಸ್ಯೆಗಳು ಉಂಟಾಗುತ್ತೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಮಾತಾಡೋದಾದರೆ?
ಹೌದು, ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ ಮೇಡಮ್. ಇದು ಯಾಕೆ ಅಂತಂದರೆ ಒಬ್ಬೊಬ್ಬರ ಲಕ್ಷಣಗಳು ಒಂದೊಂದು ರೀತಿಯಾಗಿ ಹೊರಗಡೆ ಬರ್ತವೆ ಖಿನ್ನತೆದು. ಈಗ ನನಗೆ ಖಿನ್ನತೆ ಬಗ್ಗೆ ಅವೇರ್ನೆಸ್ ಇದೆ ಅಂತ ಇಟ್ಕೊಳ್ಳಿ, ನನಗೆ ಅದ್ರ ಬಗ್ಗೆ ಗೊತ್ತಿದೆ, ನಾನು ಆ ರೀತಿಯಾಗಿ ಹೇಳ್ಕೊತೀನಿ ನಾನು. ಸೊ ನನಗೆ ಬೇಜಾರಾಗ್ತಿದೆ, ಆಸಕ್ತಿ ಕಮ್ಮಿ ಆಗಿದೆ, ಮತ್ತು ತುಂಬ ದುಃಖ ಆಗ್ತಿದೆ ಅನ್ನೋದನ್ನ ನಾನು ಮಾತಲ್ಲಿ ಹೇಳ್ಕೊತೀನಿ. ಇವಾಗ ಹಳ್ಳೀಲಿ ಹಂಗೆ ಹೇಳ್ಕೊಂಡ್ರೆ ನೀವು ಅವಾಗಲೇ ಹೇಳ್ದಂಗೆ ಮರಕ್ಕೆ ಬರುತ್ತಾ, ಚಿಂತೆ ಏನು ಮನುಷ್ಯಗಳಂತೆ ಮರಕ್ಕೆ ಬರುತ್ತಾ, ಸೊ ಬೇಜಾರಾಗೋದು ಸಹಜ ಅಂತ ನೆಗ್ಲೆಕ್ಟ್ ಮಾಡಿದಾಗ ಆ ಮನಸ್ಸು, ಸುಪ್ತ ಮನಸ್ಸು ಮತ್ತು ದೇಹ ಏನು ಮಾಡುತ್ತೆ, ಯಾವ್ದಾದ್ರು ಒಂದು ರೀತಿಲಿ ಅದನ್ನು ಹೊರ್ಗಾಕ್ಬೇಕು. ಸೊ ಇವಾಗೇನು ತಲೆನೋವು ಮೈಕೈ ನೋವು ಅಂತ ಬಂದರೆ ಅವ್ರು ಗಮನ ಕೊಡ್ತಾರೆ. ಓ ಏನಾದ್ರು ನೆಕ್ಸ್ಟ್ ಸೀರಿಯಸ್ ಆಗಿಬಿಟ್ರೆ, ತಲೆಯಲ್ಲಿ ಏನಾದರೂ ಗೆಡ್ಡೆ ಇದ್ದರೆ, ಮೈಕೈ ನೋವು ಏನಕ್ಕೆ ಹಿಂಗೆ ಮೈಕೈ ನೋವು ಜ್ವರ ಬರ್ತಿದ್ಯೋ ಏನೋ ಅನ್ನೋದು ಗಮನ ಕೊಡ್ತಾರೆ. ಅದಕ್ಕೆ ಒಂದು ಕಾರಣ ಆ ಥರ ಹೇಳೋದು, ಫುಲ್ಲು ಮೈಕೈ ನೋಯ್ತಾಯಿದೆ, ಹೊಟ್ಟೆ ನೋಯ್ತಾ ಇದೆ, ತಲೆನೋವು ಬರ್ತಿದೆ, ಅದರಿಂದಾಗಿನೂ ಅವರು ಆ ಲಕ್ಷಣಗಳು ಇಟ್ಕೊಂಡು ಬರ್ತಾರೆ, ಎಸ್ಪೆಷಲಿ ಗ್ರಾಮಾಂತರ ಕಡೆಯಿಂದ. ಮತ್ತೆ ನಾವು ಅವ್ರನ್ನ ಡೀಟೇಲಾಗಿ ಕೇಳಿದಾಗ ಈ ಥರ ಬೇಜಾರಾಗ್ತದ, ನಿದ್ದೆ ಬರ್ತಿಲ್ವಾ, ಗಮನ ಇರ್ತಿಲ್ವಾ ಸರಿಗೆ ಅಂತ ಕೇಳಿದಾಗ ಹೌದು ಸರ್ ಅನ್ನೋದು ಡಿಪ್ರೆಷನ್ ಲಕ್ಷಣಗಳು, ಪ್ಯೂರ್ ಡಿಪ್ರೆಷನ್ ಲಕ್ಷಣಗಳೇನು ಹೇಳ್ತೀವಿ ಅದ್ರ ಬಗ್ಗೆ ಹೇಳ್ತಾರೆ. ಇನ್ನೊಂದು ಎಕ್ಸ್ಪ್ಲನೇಷನ್ ಏನಿದೆ ಅಂತಂತಂದರೆ ಮೈಂಡ್ ಬಾಡಿ ಕನೆಕ್ಷನ್ ಅಂತ ಇರುತ್ತೆ. ಸೊ ನಮ್ಮ ಮನಸ್ಸು ಬೇರೆ ಅಲ್ಲ, ದೇಹ ಬೇರೆ ಅಲ್ಲ, ಎರಡೂ ತುಂಬ ಇಂಟರ್ ಕನೆಕ್ಟೆಡ್. ಸೊ ಇವಾಗ ನೀವು ಫುಲ್ಲು ಖುಷಿಯಾಗಿದ್ದೀರಿ, ಯಾವುದೋ ಮದುವೆಗೆ ಹೋಗಿದ್ದೀರಿ ಅಂತ ಇಟ್ಕೊಳ್ಳಿ, ಫುಲ್ಲು ಖುಷಿಯಾಗಿರ್ತೀರಿ, ಓಡಾಡ್ತಿರ್ತೀರಿ. ಯಾರಾದ್ರು ಬಂದು ಒಂಚೂರು ಹಿಂಗೆ ದೂಕೊಂಡು ಹೋದ್ರೂ ಇರಲಿ ಬಿಡಪ್ಪ, ಏನು ತಲೆ ಕೆಡ್ಸ್ಕೊಂಬೇಡ ಅಂತ ಹೇಳ್ತೀವಿ. ಅದೇನಾದರೂ ನೀವು ಸಿಟ್ಟಲ್ಲಿರ್ತೀರಿ, ಬೇಜಾರಲ್ಲಿರ್ತೀರಿ, ಯಾರು ಬಂದು ಮುಟ್ಟಿದ್ರೆ ಸಾಕು, ನಿಮ್ಗೆ ಏನೋ ಕಲ್ಲು ತೊಗೊಂಡು ಹೊಡೆದಂಗೆ, ಕಡ್ಡಿ ತೊಗೊಂಡು ಹೊಡೆದಂಗೆ ಇರಿಟೇಟ್ ಆಗಿಬಿಡ್ತೀರಿ. ಸೊ ಸಿಮಿಲರ್ಲಿ ಈಗ ನೀವು ಡಿಪ್ರೆಷನ್ ಸಿಂಪ್ಟಮ್ಸಲ್ಲಿದ್ದಾಗ ದೇಹದ ಸಣ್ಣ ನೋವು ಕೂಡ ದೊಡ್ಡದಾಗಿ ಪರಿಣಮಿಸುತ್ತೆ. ಸೊ ಹಾಗಾಗಿ ದೈಹಿಕ ಲಕ್ಷಣಗಳು ಕೂಡ ಅಧಿಕವಾಗಿ ಕಂಡುಬರ್ತವೆ ಡಿಪ್ರೆಷನ್ ಸಿಂಪ್ಟಮ್ಸ್.
ಒಂದು ಸರ್ತಿ ಒಬ್ಬ ವ್ಯಕ್ತಿ ಮನೋಚಿಕಿತ್ಸಾ ವಿಭಾಗಕ್ಕೆ ಬಂದು ಅವರಿಗೆ ಈ ಸಮಸ್ಯೆ ಇದೆ ಅಂತ ಗೊತ್ತಾದ ಮೇಲೆ ಅವರ ಚಿಕಿತ್ಸೆಯ ಸ್ವರೂಪ ಹೇಗಿರುತ್ತೆ? ಕೌನ್ಸ್ಲಿಂಗ್ ಬೇಕಾಗುತ್ತಾ ಅಥವಾ ಔಷಧಿಗಳು ಬೇಕಾಗುತ್ತಾ, ಹೇಗೆ?
ಏನಂತಂದರೆ ಒಂದು ಸತ ನಾವು ಭಾಳಷ್ಟು ಜನಕ್ಕೆ, ನಾನು ಅವಾಗಲೇ ಹೇಳಿದೆ, ಮೈಲ್ಡು ಮಾಡ್ರೇಟು ಈ ಥರದವ್ರಿಗೆ ಅವೇರ್ನೆಸ್ ಇರೋದಿಲ್ಲ, ಅವ್ರು ಏನಕ್ಕೆ ಹಿಂಗೆ ಆಗ್ತಿದೆ ಅಂತ. ಭಾಳ ಸಲ ಅವೇರ್ನೆಸ್ ಗೊತ್ತಾದ ತಕ್ಷಣವೇ ನೆಕ್ಸ್ಟ್ ಏನೇನು ಮಾಡಬೇಕು ಅಂತ ಗೊತ್ತಾದ ತಕ್ಷಣವೇ ಅದನ್ನು ಸೈಕೋ ಎಜುಕೇಷನ್ ಅಂತ ಹೇಳ್ತೀವಿ. ಅದ್ರ ಬಗ್ಗೆ ಇನ್ಫಾರ್ಮೇಷನ್ನು, ಅದ್ರ ಬಗ್ಗೆ ಅರ್ಥ ಮಾಡ್ಕೊಂಡ ತಕ್ಷಣವೇ ಭಾಳಷ್ಟು ಸಿಂಪ್ಟಮ್ಸು ಕಮ್ಮಿ ಆಗ್ತವೆ. ಓಕೆ, ಹಿಂಗೆ ಹಿಂಗಿದೆ, ಇದನ್ನು ನಾನು ಕಡಿಮೆ ಮಾಡ್ಕೊಬೇಕು, ಸ್ಟ್ರೆಸ್ನ ಟೈಮ್ ಟೈಮ್ಗೆ ಊಟ ಮಾಡ್ಕೊಬೇಕು, ಇದು ಮಾಡ್ಕೊಬೇಕು ಅಂದ್ಕೊಂಡಾಗ ಕಡಿಮೆ ಆಗ್ತದೆ. ಮತ್ತೊಂದು ಬಂದು CBT ಅಂತ ಹೇಳ್ತೀವಿ. ಸೊ ಇದು ನಾನ್ ಫಾರ್ಮಕಾಲಜಿಕಲ್ ಅಂದರೆ ಕೌನ್ಸಿಲಿಂಗ್ ಅಂತ ಏನು ಹೇಳ್ತೀವಲ್ಲ, ಅದು ಥೆರಪಿ ಅಂತ ಏನು ಹೇಳ್ತೀವಿ, ಅದನ್ನು CBT ಮಾಡಿದಾಗ ಕೆಲವರು ಅದರಲ್ಲಿ ಮೈಲ್ಡು ಮತ್ತು ಮಾಡ್ರೇಟ್ ಇರೋರು, ಕಮ್ಮಿ ಗುಣಲಕ್ಷಣಗಳಿರೋರು ಅದರಿಂದನೇ ಹೊರಗಡೆಗೆ ಬರ್ತಾರೆ. ಇನ್ನು ಕೆಲವ್ರಿಗೆ ನಾನು ಥೆರಪಿ ಕೌನ್ಸಿಲಿಂಗ್ ಮಾಡಿದ್ರೂ ಕೇಳುವಂಥ ಶಕ್ತಿನೂ ಇರಲ್ಲ, ಮನಸ್ಸು ಅದಕ್ಕಿಂತ ಹದಗೆಟ್ಟಿರುತ್ತೆ. ಅವ್ರಿಗೆ ನಾವು ಮಾತ್ರೆ ಸಹಾಯನೂ ಬೇಕಾಗುತ್ತೆ. ಏನಪ್ಪ ಇದು ಮಾತ್ರೆ ಕೊಟ್ಬಿಟ್ರು ಏನು ಎಷ್ಟು ಇಡೀ ಲೈಫ್ ಲಾಂಗ್ ತೊಗೊಬೇಕಾ ಅಂತ ಕೆಲವ್ರು ಕೇಳ್ತಾರೆ. ಸೊ ನಾವೇನು ಹೇಳ್ತೀವಿ, ಆ ಮಾತ್ರೆದು ಆ್ಯಕ್ಷನ್ ನಾನು ಅವಾಗಲೇ ಹೇಳ್ದಂಗೆ ಕೆಮಿಕಲ್ಸ್ ಇಂಬ್ಯಾಲೆನ್ಸ್ ಆಗಿರುತ್ತೆ. ಆ ಕೆಮಿಕಲ್ಸು ಬ್ಯಾಲೆನ್ಸ್ ಆಗೋಕ್ಕೇ ಮಿನಿಮಮ್ಮು 2ರಿಂದ 3 ತಿಂಗಳು ಬೇಕು. ಅದಕ್ಕೋಸ್ಕರ ನಾವು ಮಿನಿಮಮ್ 6 ತಿಂಗಳಿಂದ 8 ತಿಂಗಳು ತೊಗೊಬೇಕಪ್ಪ. ನೀವು ಒಂದು ಸತ 6 ತಿಂಗಳು 8 ತಿಂಗಳು ತೊಗೊಂಡ್ಮೇಲೆ ಕಂಪ್ಲೀಟಾಗಿ ನನ್ನ ಗುಣ ಆಗಿನಿ ಅಂತ ನಿಮ್ಗೆ ಅನ್ಸಿದ್ರೆ ನಾವೇ ಅದನ್ನು ಸ್ವಲ್ಪ ಸ್ವಲ್ಪವಾಗಿ ಕಮ್ಮಿ ಮಾಡಿ ಮಾಡಿ ನಿಲ್ಲಿಸ್ತೀವಿ. ಸೊ ಆ ಥರ ನಿಲ್ಲಿಸಿದ್ರಲ್ಲಿ ಭಾಳಷ್ಟು ಜನ ನಿಲ್ಸಿದ್ಮೇಲೂ ಮತ್ತೆ ಯಾವಾಗಲೂ ಬೇಕಾಗೋದೇ ಇಲ್ಲ ಅವ್ರಿಗೆ. ಇನ್ನು ಕೆಲವ್ರಿಗೆ ಹಂಗೆ ನಿಲ್ಸಿದ್ಮೇಲೆ ಮತ್ತೆ ಬರೋ ಚಾನ್ಸಸ್ ಇರುತ್ತೆ. ಸೊ ಅದೇನಕ್ಕೆ ಅಂತಂದರೆ ಅವ್ರ ಜೆನೆಟಿಕ್ಸಲ್ಲೇ ಆ ಥರ ಪ್ರಾಬ್ಲಮ್ ಇರುತ್ತೆ, ಫ್ಯಾಮಿಲಿಲಿ ಆ ಥರ ಹಿಸ್ಟ್ರಿ ಇರುತ್ತೆ. ಸೊ ಆ ಥರದವ್ರಿಗೆ ಸಹಾಯ ಬೇಕೇ ಬೇಕಾಗುತ್ತೆ. ಆ ಕೆಮಿಕಲ್ಸ್ನ ಒಂದು ಲೆವೆಲಲ್ಲಿ ಇಟ್ಕೊಳ್ಳೋಕ್ಕೆ ಮಾತ್ರೆ ಸಹಾಯ ಬೇಕಾಗುತ್ತೆ. ಅವರು ಕೆಲವು ವರ್ಷ ಕಂಟಿನ್ಯೂಸ್ ಆಗಿ ತೊಗೋಬೇಕಾಗ್ಬೋದು.
ಈಗ ಒಂದು ತಪ್ಪು ಕಲ್ಪನೆ ಇದೆ ಸರ್, ಒಂದು ಸರ್ತಿ ಮನೋವೈದ್ಯರಿಗೆ ತೋರಿಸಿದ್ರೆ ಜೀವನ ಪೂರ್ತಿ ಮಾತ್ರೆಗಳನ್ನು ತೆಗೆದುಕೊಳ್ಬೇಕು.
ಇಲ್ಲ ಅಂದರೆ ಎಲ್ಲ ರೋಗಿಗಳಿಗೂ ಆ ಥರ ಇರೋದಿಲ್ಲ.
ಆಮೇಲೆ ಇನ್ನೊಂದು, ಇದೆಲ್ಲ ಮೆದುಳಿಗೆ ಸಂಬಂಧಪಟ್ಟಿದ್ರಿಂದ ನಾವು ಮಾತ್ರೆಗಳನ್ನು ತೆಗೆದುಕೋಬಾರ್ದು, ಸೈಡ್ ಎಫೆಕ್ಟ್ಸ್ ಆಗುತ್ತೆ, ಜಾಸ್ತಿ ಇರುತ್ತೆ, ಹಾಗೆ ಏನೇನೋ ತಪ್ಪು ಕಲ್ಪನೆಗಳಿದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಹೌದು, ಈಗ ಯಾವ ಮಾತ್ರೆಯಲ್ಲಿ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ ಹೇಳಿ, ಅದನ್ನು ನಾವೇನಂತೀವಿ ರಿಸ್ಕ್ ಬೆನಿಫಿಟ್ ಅನಾಲಿಸಿಸ್ ಅಂತ ಹೇಳ್ತೀವಿ. ಸೊ ಈಗ ನೀವು ನಾನು ಮಾತ್ರೆ ಕೊಟ್ಟಿನೇ ನಿಮ್ಗೆ ರಿಸ್ಕ್ ಜಾಸ್ತಿ ಆಗುತ್ತೆ, ನಾನು ಕೊಟ್ಟಿರೋ ಮಾತ್ರೆಲೇ ನಿಮ್ಮ ಕಾಯಿಲೆಗಿಂತ ಅದ್ರ ಸೈಡ್ ಎಫೆಕ್ಟ್ಸೇ ಜಾಸ್ತಿ ತೊಂದರೆ ಮಾಡುತ್ತೆ ಅಂದರೆ ಸೊ ಅದರಿಂದ ಪ್ರಯೋಜನ ಇಲ್ಲ ಮಾತ್ರೆ ತಗೊಳ್ಳೋದು. ಸೊ ಇವಾಗ ನಾನು ಮಾತ್ರೆ ಕೊಟ್ಟಿಲ್ಲ ಅಂದರೆ ಇವ್ರಿಗಾಗುವಂಥ ತೊಂದರೆ ಮಾತ್ರೆ ತಗೊಂಡ್ರೂ ಆಗುವಂಥ ಸೈಡ್ ಎಫೆಕ್ಟ್ಸ್ಗಿಂತ ಜಾಸ್ತಿ ಇರುತ್ತೆ ಅಂದಾಗ ನಾನು ಮಾತ್ರೆ ಕೊಟ್ಟೆ ಕೊಡ್ತೀನಿ. ಸೊ ಅದನ್ನು ರಿಸ್ಕ್ ಬೆನಿಫಿಟ್ ಅನಾಲಿಸಿಸ್ ಅಂತ ಇಟ್ಕೊಂಡು ನಾವು ಆ ನಿರ್ಧಾರಗಳನ್ನ ತೊಗೊತೀವಿ. ಹಂಗಾಗಿರೋದ್ರಿಂದ ಇವಾಗ ಉದಾಹರಣೆಗೆ ಭಾಳ ಸಲ ಅನಿಸುತ್ತೆ, ಕೆಲವೊಂದು ಪೇಷಂಟ್ ನಾವು ಅಷ್ಟೊಂದು ಟ್ರೀಟ್ ಮಾಡಿರ್ತೀವಿ, ಅಷ್ಟೊಂದು ಅವ್ರಿಗೆ ಆ ವಿಚಾರ ಬಗ್ಗೆ ಹೇಳ್ಬಿಟ್ಟು ಮಾತ್ರೆ ನಿಲ್ಲಿಸ್ಬೇಡಿ ಅಂತ ಹೇಳಿದ್ರು ಮಾತ್ರೆ ನಿಲ್ಲಿಸಿ ಚೆನ್ನಾಗಿದ್ದೀನಿ ಅಂತ ಭಾಳಷ್ಟು ಜನ ಮಾತ್ರೆ ಎಲ್ಲ ನಿಲ್ಲಿಸಿ ಅದರಿಂದ ಮತ್ತೆ ಸಫರ್ ಪಟ್ಟು ಮತ್ತೆ ಅದೇ ಮಾತ್ರೆಯಲ್ಲಿ ಹುಷಾರಾಗ್ದರೋರು ನೋಡಿದ್ದೀವಿ. ಅಯ್ಯೋ ಅದೇ ತೊಗೊಬೇಕಿತ್ತು ಡಾಕ್ಟ್ರೇ, ನೀವು ಹೇಳ್ದಂಗೆ ನಿಲ್ಲಿಸ್ಬಾರ್ದಿತ್ತು ಅಂತ ಅಂದ್ಕೊಂಡು ಮತ್ತೆ ಬರ್ತಾರೆ, ಮತ್ತೆ ನಾವು ಕಂಟಿನ್ಯೂ ಮಾಡ್ತೀವಿ. ಆ ಒಂದು ಕೋರ್ಸ್ ಅಂತ ಇರುತ್ತೆ, ಅದು ಕಂಟಿನ್ಯೂ ಮಾಡಿಬಿಟ್ಟು ನಾವಾಗ ನಾವೇ ನಿಲ್ಲಿಸಿದ್ರೆ ಪ್ರಾಬಬಲಿ ಅವ್ರು ಬೆಟರ್ ಆಗ್ತಾರೆ. ನಾವು ನಿಲ್ಸಿದ ಮೇಲೂ ಅವ್ರಿಗೆ ಹೇಳ್ತೀವಿ ಮತ್ತೆ ಏನೇನು ಮಾಡಬೇಕು ಅಂತ.
ಮಾತ್ರೆ ಒಂದು ಭಾಗ ಆಯಿತು ಅಂದರೆ ನಾನು ಹೇಳ್ತಾ ಇರೋದು ಔಷಧಿಗಳು ಒಂದು ಭಾಗ ಆದರೆ ಜೊತೆಗೆ ಅವರ ಜೀವನ ಶೈಲಿ ಇರ್ಬೋದು, ಆಹಾರದ ಪದ್ಧತಿ ಇರ್ಬೋದು, ಅದೆಲ್ಲ ಹೇಗೆ ಸಹಾಯ ಮಾಡುತ್ತೆ?
ಸೊ ನಾವು ಮಾತ್ರೆ ಕೊಡಬೇಕಾದ್ರೆ ಇನ್ನೊಂದು ವಿಚಾರ ಮನಸ್ಸಲ್ಲಿ ಇಟ್ಕೊಬೇಕಾಗಿರೋದು ಅಂತಂದರೆ ವರ್ತನೆಗಳು, ಜೀವನ ಶೈಲಿ. ಸೊ ಅದೇನೇ ಆಗಿದ್ರೂ ನಿದ್ರೆ ತುಂಬ ಇಂಪಾರ್ಟೆಂಟ್. ನಮ್ಮ ಮನಸ್ಸಿಗೆ, ನಮ್ಮ ದೇಹಕ್ಕೆ ರೆಸ್ಟ್ ಮಾಡಿ ಮತ್ತೆ ನಾವು ಸ್ವಿಚ್ ಆನ್ ಆಗಬೇಕು. ನಿದ್ರೆಯಲ್ಲಿ ಕಾಂಪ್ರಮೈಸ್ ಆಗಬಾರ್ದು. ಮತ್ತು ಊಟ, ಆಹಾರದಲ್ಲಿ ಭಾಳಷ್ಟು ಹೇಳ್ತಾರಲ್ಲ ನಮ್ಮ ಪೂರ್ವಿಕರು ಏನು ಹೇಳಿದ್ದಾರೆ, ಸಾತ್ವಿಕ, ತಾಮಸಿಕ, ರಾಜಸಿಕ. ಸೊ ಅದನ್ನು ಫಾಲೋ ಮಾಡ್ಕೋಬೇಕಾಗತ್ತೆ. ಹಣ್ಣು, ತರಕಾರಿ, ಮಸಾಲೆ ಪದಾರ್ಥ, ಎಣ್ಣೆ ಪದಾರ್ಥ ಅವಾಯ್ಡ್ ಮಾಡೋದು, ಊಟ ಟೈಮ್ ಟೈಮ್ಗೆ ಊಟ ಮಾಡೋದು. ಮತ್ತು ವ್ಯಸನಗಳು, ಭಾಳಷ್ಟು ವ್ಯಸನಗಳಿಂದನೇ ಮಾನಸಿಕ ರೋಗಗಳು ಬಂದು ಬರ್ತವೆ. ಉದಾಹರಣೆಗೆ ವ್ಯಸನದಿಂದನೇ ಡಿಪ್ರೆಷನ್ಗೆ ಹೋಗಿರೋರು, ಡಿಪ್ರೆಷನ್ ಇರೋದ್ರಿಂದ ಅತಿಯಾಗಿ ವ್ಯಸನ ಮಾಡಿಬಿಡೋರು. ಸೊ ಈ ಥರದ್ದೆಲ್ಲ ಡಯಾಗ್ನೋಸಿಸ್ ಇರ್ತದೆ. ಸೊ ವ್ಯಸನಗಳ ಅದು ಯಾವುದೇ ರೀತಿ ನಮ್ಮದು ಭಾಳಷ್ಟು ಜನ ಹೇಳ್ತಾರೆ, ಫ್ರೆಂಡ್ಸ್ಗಳು ಹೇಳ್ಬಿಡ್ತಾರೆ, ನೀ ಕುಡಿದ್ಬಿಡೋ ಡಿಪ್ರೆಷನ್ನೇ ಹೊಟ್ಟೋಗ್ಬಿಡುತ್ತೆ. ಅವೆಲ್ಲ ಏನದು ತಪ್ಪು ಕಲ್ಪನೆ. ಅದು ಏನಾಗ್ಬಿಡುತ್ತೆ, ಅವಾಗ ಕುಡ್ದಿರ್ತಾರೆ, ಅವಾಗ ಒಂದು ಸ್ವಲ್ಪ ಮತ್ತು ಬರ್ಸ್ದಂಗೆ ಆಗುತ್ತೆ, ಮತ್ತೆ ನೆಕ್ಸ್ಟ್ ದಿನಕ್ಕೆ ಮತ್ತೆ ಅವ್ರಿಗೆ ಗಿಲ್ಟ್, ಅಯ್ಯೋ ನಾನು ಕುಡಿಬಾರ್ದಿತ್ತು ಅಂತ. ಆ ಗಿಲ್ಟಲ್ಲಿ ಮತ್ತೆ ಕುಡಿಯೋದು, ಮತ್ತೆ ಖಿನ್ನತೆಗೆ ಹೋಗೋದು. ಸೊ ಇದೊಂದು ಸೈಕಲ್ ಆಗಿಬಿಡುತ್ತೆ. ಸೊ ಅವಾಗ ಒಂದು ಪ್ರಾಬ್ಲಮ್ಗೆ ಇನ್ನೊಂದು ಪ್ರಾಬ್ಲಮ್ ಆ್ಯಡಪ್ ಆಗುತ್ತೆ ಹೊರತು ಖಿನ್ನತೆಯಿಂದ ಹೊರಗಡೆ ಬರೋದು ಭಾಳ ಕಷ್ಟ ಆಗಿಬಿಡುತ್ತೆ. ದಯವಿಟ್ಟು ವ್ಯಸನಗಳಿಂದ ದೂರ ಇರಿ, ಎಸ್ಪೆಷಲಿ ಖಿನ್ನತೆಯಲ್ಲಿ ಅಥವಾ ಯಾವ್ದಾದ್ರು ಮಾನಸಿಕ ತೊಂದರೆಯಲ್ಲಿ ಇರುವಂಥವ್ರು. ಮತ್ತು ಜೀವನ ಶೈಲಿಗಳಲ್ಲಿ ನೀವು ಹೇಳ್ದಂಗೆ ನಿದ್ರೆ ಕರೆಕ್ಟಾಗಿ ಮಾಡಿ, ಟೈಮ್ ಟೈಮ್ಗೆ ಊಟ ಮಾಡಿ. ಸೊ ಮತ್ತು ಕಮ್ಯುನಿಕೇಷನ್ಸ್, ಒಂದು ಸತಿ ಮಾತ್ರೆಗಳು ಸಹಾಯ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಅವ್ರ ಕಡೆಯಿಂದನೂ ಎಫರ್ಟ್ಸ್ ಚೆನ್ನಾಗಿರ್ಬೇಕು. ಉದಾಹರಣೆಗೆ ಫಿಸಿಕಲ್ ಆ್ಯಕ್ಟಿವಿಟೀಸು, ಸ್ಪೋರ್ಟ್ಸು, ಈ ಥರ ಒಳ್ಳೊಳ್ಳೆ ಅಭ್ಯಾಸಗಳನ್ನ ಮಾಡ್ಕೊಳ್ಳೋದು, ಮತ್ತು ಹತ್ರದವ್ರ ಹತ್ರ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದು. ಸೊ ಯೂತ್ರಿಂದ ಅದರಿಂದ ಇಂಪ್ರೂವ್ಮೆಂಟ್ ಕಾಣ್ತದೆ.
ಇದುವರೆಗೆ ಖಿನ್ನತೆ ಕುರಿತಂತೆ ಬಹಳ ಅನೇಕ ಉಪಯುಕ್ತ ಮಾಹಿತಿಗಳನ್ನು ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ನಿಮಗೆ.
ಧನ್ಯವಾದಗಳು ಮೇಡಮ್, thank you.
ಇದುವರೆಗೆ ಖಿನ್ನತೆ ಈ ಕುರಿತು ಮಾಹಿತಿ ಮಾಡಿಕೊಟ್ಟವರು ಡಾಕ್ಟರ್ ತೇಜಸ್ವಿ ಪೃಥ್ವಿರಾಜ್. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ಇದುವರೆಗೆ ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ ಕೇಳಿದಿರಿ. ಕಾರ್ಯಕ್ರಮದ ನಿರ್ಮಾಣ ಸುಜಾತ ಎಫ್ ತಳವಾರ್. ಇದು ಹಾಸನ ಆಕಾಶವಾಣಿಯಿಂದ ಮೂಡಿಬಂತು.